ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. Rasa Paka ಚಾನಲ್ಗೆ ಸ್ವಾಗತ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಇವತ್ತು ಈಸಿಯಾಗಿ ಸಿಂಪಲಾಗಿ ಒಂದು 10 ನಿಮಿಷದಲ್ಲಿ ಶೇಂಗಾ ಕೈಗೊಜ್ಜು ಮಾಡ್ಕೊಳ್ಳೋಣ. ಕಡಲೆ ಬೀಜದ ಕೈಗೊಜ್ಜು. ಯಾವಾಗಲೂ ಮಾಮೂಲಿ ಕೈಗೊಜ್ಜು ತಿಂದಿದ್ದೀರಲ್ವ, ಈ ಥರ ಕೈಗೊಜ್ಜು ತಿಂದಿದ್ದೀರಾ? ಈ ಥರ ಕೈಗೊಜ್ಜು ಒಂದು ಸತಿ ತಿನ್ನಿ, ತುಂಬ ಚೆನ್ನಾಗಿರ್ತದೆ, ತುಂಬ ಟೇಸ್ಟಿ ಇರ್ತದೆ. ಎಲ್ಲ ಥರ ಸಾಂಬಾರು ಹಾಗೂ ಎಲ್ಲ ಥರ ತಿಂದು ಬೇಜಾರಾಗಿದ್ದಾಗ ಇದೊಂದು ಟೈಮ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತದೆ, ರುಚಿಯಾಗಿರುತ್ತೆ. ನೋಡಿ, ಇದ್ರಿಗೆ ಕಡಲೆ ಬೀಜ ಒಂದು ಚಿಕ್ಕ ಬಟ್ಲು ಹುರ್ಕೊಂಡು ಇಟ್ಕೊಂಡಿದ್ದೀನಿ, ತಣ್ಣಗಾಗಿದೆ. ಮಿಕ್ಸಿ ಮಾಡ್ಕೊಬೇಕು. ಒಂದು ಮಿಕ್ಸಿ ಜಾರ್ ತೊಗೊತಾ ಇದ್ದೀನಿ. ನೋಡಿ, ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಗಡ್ಡೆ ಬೆಳ್ಳುಳ್ಳಿ ಈಜದ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಫುಲ್ಲು ನುಣ್ಣಗೆ ರುಬ್ಬೇಡ್ರಿ, ಫುಲ್ಲು ರೊಪ್ಪಾಗಬೇಡ, ಮೀಡಿಯಮಾಗಿ ರುಬ್ಕೊಂಬನ್ನಿ. ರುಬ್ಕೊಂಬರ್ತೀನಿ ನಾನೀಗ. ನೋಡಿ, ರುಬ್ಕೊಂಬಂದಿನಿ, ಪುಡಿ ಮಾಡ್ಕೊಂಬಂದಿದ್ದೀನಿ. ಅಷ್ಟು ನೈಸಾಗಿಲ್ಲ, ಅಷ್ಟು ರಪ್ಪಾಗಿಲ್ಲ, ಆ ಥರ ಪುಡಿ ಮಾಡಿದ್ದೀನಿ. ಈಗ ಇದ್ರಿಗೆ ಟೊಮೊಟೊ ಒಂದು 3 ಟೊಮೊಟೊ, ಖಾರಕ್ಕೆ ತಕ್ಕ ಹಸಿಮೆಣ್ಸಿನ್ಕಾಯಿ ಬೇಯಿಸಿಟ್ಕೊಂಡಿದ್ದೀನಿ. ಬೇಯಿಸ್ಬಿಟ್ಟು ಅದನ್ನ ನೀರು ಸಪ್ರೇಟ್ ಮಾಡಿದ್ದೀನಿ. ಈಗ ಕೈಯಲ್ಲಿ ಇದೆಲ್ಲ ಕಿವುಚ್ಕೊಬೇಕು. ನನಗೆ ಕೈ ಕಿವುಚಿದ್ರೆ ಅದನ್ನ ಕೈ ಉರಿತದೆ ಅಂತ ಕೈ ಗ್ಲೌಸ್ ಹಾಕ್ಕೊಂಡಿದ್ದೀನಿ. ನಿಮಗೆ ಕಿವುಚಕ್ಕಾಗಲಿಲ್ಲ ಅಂದರೆ ಮಾಸ್ಕ್ ಇದು ತಗೊಂಡು ಚೆನ್ನಾಗಿ ಮಸ್ದು ಬಿಡಿ. ನಾನು ಕಿವುಚ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಯಾವಾಗಲೂ ಒಂದೇ ಥರ ಕೈಗೊಜ್ಜು ತಿಂತಿರ್ತೀರಲ್ವ, ಈ ಥರ ಒಮ್ಮೆ ಮಾಡ್ಕೊಂಡು ತಿನ್ನಿ. ಎಲ್ಲ ಸಾಂಬಾರು ಅದು ಇದು ತಿಂದು ಬೋರ್ ಆದಾಗ, ಬೇಜಾರಾದಾಗ ಬಾಯಿಗೆ ಟೇಸ್ಟ್ ಸಿಗ್ತದೆ, ತುಂಬ ರುಚಿಯಾಗಿರ್ತದೆ. ಚೆನ್ನಾಗಿ ಕಿವುಚ್ಕೊಳ್ರಿ ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲನೂ. ಇದು ನಮ್ಮ ಅತ್ತೆಯವ್ರ ಕಡೆಯಿಂದ, ನಮ್ಮ ಅತ್ತೆ ತುಂಬ ಚೆನ್ನಾಗಿ ಮಾಡೋರು, ತುಂಬ ರುಚಿಯಾಗಿರುತ್ತೆ. ಮುದ್ದೆಗಂತೂ ಸಹ ಸಖತ್ತಾಗಿರ್ತದೆ. ಬೇಗ ಒಂದು 10 ನಿಮಿಷದಲ್ಲಿ ರೆಡಿ ಮಾಡ್ಕೊಂಬಿಡ್ಬೋದು. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಇನ್ನೂ ಸ್ವಲ್ಪ ಬೇಯಿಸಿ ಸಪ್ರೇಟ್ ಇಟ್ಕೊಂಡಿದ್ದೀನಿ, ಬೇಕಂದರೆ ಖಾರಕ್ಕೆ ಹಾಕ್ಕೊತಾ ಇರ್ಬೋದು. ನೋಡಿ, ಎಲ್ಲ ಕಿವುಚಿದಾಯಿತು. ಇಷ್ಟು ಮಾತ್ರ ಕಿವುಚಿದ್ದೀನಿ. ಈಗ ಇದು ಪುಡಿ ಮಾಡ್ಕೊಂಡಿದ್ರಲ್ಲ, ಪುಡಿ ಹಾಕ್ಕೊಂಬಿಡೋಣ ಎಲ್ಲನೂ. ನೀರು ಬೇಯಿಸಿಟ್ಕೊಂಡಿದ್ವಲ್ಲ, ಆ ನೀರು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಚೆನ್ನಾಗಿ ಕಿವುಚ್ಕೊಂಡು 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 ಮಿಕ್ಸ್ ಮಾಡ್ಕೊಬೇಕು. ಹೆಲ್ತ್ಗೂ ತುಂಬ ಒಳ್ಳೆಯದು. ಇನ್ನು ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ.
ಅದು ಉಂಡೆ ಉಂಡೆ ಇರುತ್ತಲ್ಲ, ಉಂಡೆ ಉಂಡೆ ಇಲ್ದಿರಂಗೆ ನೀಟಾಗಿ ಚೆನ್ನಾಗಿ ಕಿವುಚ್ಕೊಳ್ರಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿ ನೋಡಿ, ಈ ಥರ ಇದೆ. ಇಷ್ಟು ಇದರಲ್ಲಿ ಹಸಿ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿ ಸಣ್ಣಗೆ ಹಚ್ಕೊಂಡಿದ್ದೀನಿ, ಆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹುಣ್ಸೆಹಣ್ಣು ರಸ ನೆನೆಸಿಟ್ಕೊಂಡಿದ್ದೀನಿ, ಸ್ವಲ್ಪ ಹುಣ್ಸೆಹಣ್ಣು ರಸ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕ ಉಪ್ಪು, ನಿಮ್ಮ ರುಚಿ ನೋಡಿ ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಮತ್ತೆ ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿ ಹಿಂಗಿಸ್ಕ್ರಿ. ಈರುಳ್ಳಿ ಎಲ್ಲ ಬಿಟ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಉಪ್ಪು ಖಾರ ನೋಡಿಕೊಂಡು, ಉಪ್ಪು ಬೇಕಾದರೆ ಉಪ್ಪು ಹಾಕ್ಕೊಳ್ಳಿ, ಖಾರ ಬೇಕಾದರೆ ಮೆಣಸಿನ್ಕಾಯಿ ಕಿವುಚ್ಕೊಳ್ಳಿ. ನೋಡಿ, ಕಡಲೆ ಬೀಜ ಗೊಜ್ಜು ರೆಡಿ ಇದೆ. ನೋಡಿ, ಈ ಹದ ಇದೆ. ನಿಮಗೆ ಎಷ್ಟು ಹದ ಬೇಕೋ ಮಾಡ್ಕೊಬೋದು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದ್ರೆ ಚೆನ್ನಾಗಿರ್ತದೆ. ಈಗ ಒಂದು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ, ಗಮ್ಮತ್ತಿನ ಒಗ್ಗರಣೆ. ಸಾಸಿವೆ, ಇಂಗು, ಎಣ್ಣೆ 2 ಸ್ಪೂನು ಸಾಸಿವೆ ಹಾಕ್ಕೊಂಡಿದ್ದೀನಿ, ಹಿಂಗೆ ಹಾಕೋದಿನಿ, ಕರಿಬೇವು ಹಾಕಿದ್ದೀನಿ ಅಷ್ಟೇ. ನೋಡಿ, ತುಂಬ ಅಂದರೆ ತುಂಬ ರುಚಿಯಾಗಿರ್ತದೆ ಕಣ್ರಿ, ನೀವು ಮಾಡ್ಕೊಳ್ರಿ. ಯಾವಾಗಲೂ ಒಂದೇ ಥರ ತಿನ್ಬೇಕಂದ್ರೆ ಬೇಜಾರಲ್ವ, ಬಾಯೆಲ್ಲ ಕಟ್ಟೋಗಿರ್ತದೆ, ಎಲ್ಲ ಹೊರಗಡೆ ಹೋಗಿ ಬಂದಿರ್ತೀವಿ. ಬೇಗ ಆಗುತ್ತೆ ತರಕಾರಿ, ಏನಿಲ್ಲ ಅದು ಮನೇಲಿ ಪಟ ಪಟ ಅಂತ ಬೇಗ ಮಾಡ್ಕೊಂಬಿಡ್ಬೋದು. ನೋಡಿ, ಮುದ್ದೆ ರೆಡಿ ಇದೆ, ಸಾಂಬಾರು ರೆಡಿ ಇದೆ. ಇದು ಕಡಲೆಬೀಜದ ಗೊಜ್ಜು. ಸ್ವಲ್ಪ ಹಿಂಗೆ ಮಾಡ್ಕೊಂಡು ಮುದ್ದೆ ಮೇಲೆ ತುಪ್ಪ ಹಾಕ್ಕೊಳ್ಳಿ. ಮುದ್ದೆ ಮಾಡೋಕ್ಕೂ ತುಪ್ಪ ಹಾಕಿರ್ತೀವಿ, ಮತ್ತೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಕೊಳ್ರಿ, ತುಂಬ ರುಚಿಯಾಗಿರುತ್ತೆ. ತಿಂತಾ ಇದ್ದರೆ ಇನ್ನೂ ಬಾಯಲ್ಲಿ ಹಂಗೆ ನೀರು ಇರುತ್ತೆ, ತುಂಬ ಇನ್ನೂ ಬೇಕು ಅನ್ನಿಸ್ತದೆ ನೋಡ್ರಿ. ತುಂಬ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತದೆ. ತುಂಬ ಹೆಲ್ತ್ ಕಡಲೆ ಬೀಜ ಅಂದರೆ. ಈ ಥರ ಮಾಡ್ಕೊಂಡು ತಿನ್ನಿ. ಬನ್ನಿ, ನೀವಂತೂ ತಿನ್ನಿರಿ. ಆಹಾ, ಸಖತ್ತಾಗೈತೆ ಕಣ್ರಿ, ತುಂಬ ರುಚಿಯಾಗಿದೆ. ಅದ್ರ ಜೊತೆಗೆ ಒಂದು ಹಪ್ಪಳ ಹಾಕೊಂಬಿಡ್ರಿ, ತುಂಬ ಅಂದರೆ ತುಂಬ ರುಚಿಯಾಗಿರ್ತದೆ. ನೀವು ಮಾಡ್ತೀರಾ? ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಈ ಥರ ಮಾಡ್ಕೊಂಡು ಒಂದ್ಸತಿ ನೋಡಿ ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ, ಬೆಲ್ ಐಕಾನ್ ನೋಡಿರಿ. ನನ್ನ ಚಾನಲ್ ಫಾಲೋ ಮಾಡಿ. ಫೇಸ್ಬುಕ್ಕಲ್ಲಿದೆ, ಫೇಸ್ಬುಕ್ಕು ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.